ಮೊನ್ನೆ 26ನೇ ತಾರೀಕಿಗೆ ನಡೆದಂಥ ನಗರಸಭೆ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಸೋತ ಮೇಲೆ ಸುಮ್ಮನೆ ನಮ್ಮ ಮೇಲೆ ಅಪಾದನೆ ಕೊಟ್ಟು ನನ್ನ ಮತ್ತು ಬಸುಮಾನ್ಯನ ಪಕ್ಷದಿಂದ ಉಚ್ಚಾಟನೆ ಮಾಡ್ತಕ್ಕಂಥ ಕೆಲಸ ಗೋವಿಂದ ಕಾರಜೋಳ ಅವರು ಮಾಡಿದ್ದಾರೆ. ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಬಸವರಾಜ್ ಮಾನೆ ಹಿಂದಿನ ಚುನಾವಣೆ ಒಳಗೆ ಅವರು ಭಾರತೀಯ ಜನತಾ ಪಕ್ಷದ ಟಿಕೆಟ್ ಕೇಳಿದ್ರು. ಇನ್ನು ಮುಂದೂ ನಮ್ಮ ತೊಡಕಾಗ್ತಾನೆ ಅಂತಕ್ಕಂಥ ಮಾತನ್ನ ಹೇಳಿ ಅವನ ಮೇಲೆ ಕ್ರಮ ತಗೊಂಡಾರೆ. ನಮ್ಮ ಮೇಲೆ ಏನೈತಿ, ನಾವು ಏನೋ ತಪ್ಪು ಒಪ್ಕೊಂಡು ಕೇಳೋದ್ರಿಂದ ಅದು ಬೇಡಾಗಿ ನಮ್ಮನ್ನು ಕ್ರಮ ತಗೊಂಡಾರ. ನಾ ಭಾಳ ಇಲ್ಲಿ ಏನು ಹೆಚ್ಚು ಹೇಳಕ್ಕೆ ಹೋಗುದಿಲ್ಲ. ಈಗಾಗಲೇ ಅಧ್ಯಕ್ಷರಿಗೆ ನಾವು 15 ದಿವಸ ಗಡುವು ಕೊಟ್ಟಿವಿ. 15 ದಿವಸ ಗಡುವಿನೊಳಗಾಗಿ ಇದಕ್ಕೆ ಏನಾದ್ರು ಒಂದು ಇತ್ಯರ್ಥ ಮಾಡಲಿಲ್ಲ ಅಂದ್ರೆ ನಾವು ಬೆಂಗಳೂರು ಹೋಗಿ ರಾಜ್ಯಾಧ್ಯಕ್ಷ ಇಲ್ಲ, 3 BJP ಕಾರ್ಯಕರ್ತರು ಇಲ್ಲಿ ಏನು ಬೈದ್ರಿ ಎಲ್ಲ ಅಲ್ಲಿ ಕಾಂಗ್ರೆಸ್ ತರ್ದಾರಿ.
ಜನಪ್ರಿಯ ಕಾರ್ಯಕ್ರಮಗಳಂದ್ರಲ್ಲ ಸರ್, ಜನ ನೋಡುವಂತವ ನೋಡಲಾರ್ದ
ಅವು ನಾವು ಬಿಡುಗಡೆ ಮಾಡಿದಾಗ ನೀವು ನೋಡಾಕತ್ತಿರಲ್ಲ, ಇನ್ನೂ ಮಾಡಿದ್ರು ಅವ್ನು ಬಿಡುಗಡೆ ಮಾಡವ್ರ, ಮಾಡ್ಲಿಕ್ಕೂ ಮಾಡವ್ರ.
ಬಹಿರಂಗವಾಗಿ ನೋಡುವಂತಿದಾವ ಏನ್ ಹೆಂಗ್?
ನಾವು ಪತ್ರಿಕಾಗೋಷ್ಠಿ ಕರೆದ ಬಿಡುಗಡೆ ಮಾಡ್ತೀವಿ. ನನ್ನೇನು ಯಾಕೆ ಕಂಪ್ಲೇಂಟ್ ಕೊಡ್ತಾರೆ ಕೊಡ್ಲಿ ಅವ್ರು.
ಅಲ್ಲ ಸರ್, ಉಚ್ಚಾಟನೆ ನಿಂತಕೊಂಡ್ರೆ ಬಿಡುಗಡೆ ಇಲ್ಲ.
ಇಲ್ಲ ಮಾಡವ್ರೆ,
ವಾಪಸ್ ತಗೊಂಡ್ರು
ಮಾಡವ್ರೆ. ನಾವು ಸಂದರ್ಭ ಬಂದಾಗ ಈಗ ಮಾಡಂಗಿಲ್ಲ. ಈಗ ಒಂದು 50% ಅವರು ಎಲ್ಲ ಕಾರ್ಯಕ್ರಮಗಳು ಅವು ನಮಗೆ ಪ್ರೂಫ್ ಸಿಕ್ಕಾವ. ಇನ್ನೊಂದು 50% ಅದಾವ, ಅವು ಒಟ್ಟು ಸಿಗ್ಬೇಕು.
ಸರ್, ಈಗ ಜನಪ್ರಿಯ ಕಾರ್ಯಕ್ರಮಗಳಂತಂದ್ರೆ ಏನ್ ಸರ್, ನಾರ್ಮಲ್ ಏನಾದ್ರು
ಅವು ನೀವು ನೋಡಿ, ಈಗ ನಾ ಏನೂ ಹೇಳೋದಿಲ್ಲ,
ಅಲ್ಲ, ಏನಾದ್ರು ಲೀಲೆಗಳದಾವ ಹೆಂಗ್ ಸರ್?
ಅದೇನೋ ನಾನು ಏನು ಹೇಳೋದಿಲ್ಲ ಈಗ ಅವತ್ತೇ.
ಎಷ್ಟರ ಅದಾವ ಸರ್?
ಹಾಂ,
ಎಷ್ಟರ ಅದಾವ? ಎಷ್ಟರ ಅದಾವು?
ಜನಪ್ರಿಯ ಕಾರ್ಯಕ್ರಮ ನಿಮ್ಗೆ ಕೊಡ್ತೀವಲ್ಲ ಅವನೇ ನಿಮಗೆ, ಆದ್ರೆ TV ಮಾಧ್ಯಮದವ್ರಿಗಂತೂ ಎಲ್ಲರಿಗೂ ಕೊಡ್ತೀವಿ, ನೀವೇನು ಚಿಂತೆ ಮಾಡ್ಬೇಕು
ಬಿಡುಗಡೆ ಮಾಡ್ತೀರಿ ಸಿಡಿ ಮೂಲಕ ಹೆಂಗ್ ಸರ್?
ಏನ್ರಿ? ಅದನ್ನ ಈಗ ಏನು ಹೇಳೋದಿಲ್ಲ.
ಮತ್ತ ಅದಾವ ನಿಮ್ ಕಡೆ?
ನಾನು ಜವಾಬ್ದಾರಿ ಮನುಷ್ಯರ ಕೈಯಾಗದಾವ. ಆ ಸಂದರ್ಭ ಚುನಾವಣೆ ಬರ್ಬೇಕಲ್ಲ, ಚುನಾವಣೆ ಒಳಗೆ ಗೋವಿಂದ ಕಾರಜೋಳ ಅವರು ಅರುಣ್ ಕಾರಜೋಳ ಅವರು ಟಿಕೆಟ್ ಕೊಡಿಸಿದ್ರ ಅಂದ್ರೆ ಭಾರತೀಯ ಜನತಾ ಪಕ್ಷದ್ದು ಅವು ಬಿಡುಗಡೆ ಆದವು ತಿಳ್ಕೊಂಬಿಡ್ರಿ.
ಅಂದ್ರೆ ಟಿಕೆಟ್ ಕೊಡ್ತಿಲ್ಲ ಅಂದ್ರೆ
ಇಲ್ಲ, ನಮಗೆ ಅಂಥ ಅಭ್ಯರ್ಥಿ ಬೇಡ.
ಉಚ್ಚಾಟನೆ ಮಾಡ್ಲಿ ಅನ್ನೋ ಆಗ್ರಹ ಆಯ್ತು, ಹೆಂಗ್ ಸರ್?
ಜನರ ಆಗ್ರಹ ಐತೆ, ನಂದಲ್ಲ. ಯಾರು ಇವತ್ತು ಕನಿಷ್ಠ ಒಂದು 700-800 ಜನರ ಬಂದಾರ, ಇವ್ರದ್ದು ಎಲ್ಲರದು ಆಗ್ರಹ ಅದು.
ಸ್ಪಂದಿಸ್ತಾ ಇದ್ರೆ ಮುಂದಿನ ಹೋರಾಟ ಹೆಂಗಿರುತ್ತೆ ಸರ್?
ನಾ ಹೇಳಿನಲ್ರಿ, ಬೆಂಗಳೂರು ಹೋಗಿ ರಾಜ್ಯಾಧ್ಯಕ್ಷರ ಮನೆ ಮುಂದೆ ಧರಣಿ ಕುಂಡಿರ್ತೀವಿ ಎಲ್ಲರೂ.
ಕಾರಜೋಳ ಅವ್ರು ಮುಧೋಳ.
ಅರುಣ್ ಕಾರಜೋಳ,
ಒಳಗು ಗೋವಿಂದ ಕಾರಜೋಳ
ಗೋವಿಂದ ಕಾರಜೋಳ ಅವರು ಅವ್ರೇನು ಒಳ್ಳೆ ಕೆಲಸನ ಮಾಡಿದ್ರು, ಅವ್ರ ಬಗ್ಗೆ ನಾವು ಅಲಿಗೇಷನ್ ಮಾಡಿದ್ರೆ ತಪ್ಪಾಗ್ತದೆ. ಆದ್ರೆ ಮಗನ ಮಾತು ಕೇಳಿ ಕೆಟ್ಟ, ಮಗನ ಮಾತು ಕೇಳಿ ಕೆಡಾಕತ್ಯಾರ. ಇವತ್ತಿಗೂ ಪುತ್ರ ವ್ಯಾಮೋಹ ಅಂದ್ರೆ ವಿಪರೀತ ಐತಿ. ಈ ನಿನ್ನೆಲ್ಲ ಮೊನ್ನೆ ಪದಾಧಿಕಾರಿಗಳನ್ನ ಆರ್ಸ್ಯಾರ, ಕಾಂಗ್ರೆಸ್ ಅವ್ರನ್ನ ಮಾಡ್ಯಾರ. ಪದಾವಿಲ್ಲ
ಅಂದ್ರೆ ನಿಮ್ಮ ಜೊತೆ ಅದಾರ ಅಂದ್ರೆ ಅವ್ರನ್ನ ಯಾರನ್ನ ಏನು
ನಮ್ಮ ಜೊತೆ ಅಲ್ರಿ, ಅವ್ರ ಜೋಡಿ ಇದ್ದವ್ರನ್ನು ಒರಿಜಿನಲ್ ಬಿಜೆಪಿ ಅವ್ರನ್ನ ಏನು ಮಾಡಿಲ್ಲ ಅವ್ರು. ಇದು ಆ ರಾಜು ಚಂಗ್ಸಲೆ ಅದು ಡಬ್ಬಿ 1 2 ಬಿಜೆಪಿ ಓಟ್ ಬಿದ್ದಾಗಿಂದ ಕಟ್ಕೋತ ಬಂದಾವ ಪಾರ್ಟಿ, ಅವ್ರನ್ನ ಚಿಮ್ಮ್ಯಾರ.
ಸರ್, ಈ ಕಾರಜೋಳ ಬಿಜಾಪುರ ಬಂದ್ಮೇಲೆ ಜನತಾ ಪರವಾರಿ ಕೂಡ ತಳೇವಾಡ ಸಾಹೇಬ್ರು ಅವ್ರ ಜೊತೆ ಇದ್ದವ್ರು.
ನೋಡ್ರಿ, 1993ರಾಗ ಅಂದಿನ ಜನತಾ ಪಕ್ಷದ ಅಧ್ಯಕ್ಷರಾದಂಥ ಮುಧೋಳ ಅಧ್ಯಕ್ಷರಾದಂಥ ಮಲಗಾನ ಸಾಹೇಬ್ರು, ಕಾರ್ಯದರ್ಶಿ ಆದಂಥ ಮೂಲಿಮನಿ ಸರ್, ಇನ್ನೊಬ್ರು ಲೇಡಿ ಪುಂಗೋವ ನಾಡಗೌಡ ಆಕೆನ ಪದಾಧಿಕಾರಿ ಎಲ್ಲ ಏನಲ್ಲ. ನಾವು ಬಿಜಾಪುರಕ್ಕೆ ಹೋಗೋತ್ನ್ಯಾಗ ನಾನೇ ಜೀಪ್ ಡ್ರೈವ್ ಮಾಡ್ತೀನಿ, ನಂದ ಸ್ವಂತ ಜೀಪ್ ಇತ್ತು. ಡ್ರೈವ್ ಮಾಡ್ಕೊತ ಹೋಗೋತ್ನ್ಯಾಗ 3 ಮಂದಿ ಇದ್ದೀವಿ. 3 ಮಂದಿ ಹೋಗ್ಬಾರ್ದು, ಅಶುಭ ಇನ್ನೊಬ್ಬನ ತಗೋರ್ತೇಳಿ ಮಲ್ಗಾನ್ ಸಾಹೇಬ್ರ ಹೆಣ್ಮಗಳನ್ನ ಕುಂದಿಸ್ಕೊಂಡ್ರು. 4 ಮಂದಿ ಹೋಗಿ ಜಿಗಜಿಗಿಯವ್ರು ಭೇಟಿಯಾಗಿ ಹಿಂಗಿಂಗೆ ನಮಗೆ ಒಂದು ಚಲೋ ಅಭ್ಯರ್ಥಿ ಕೊಡ್ರಿ ಅವಾಗ, ಯಾಕಂದ್ರೆ ಅವತ್ತು ಜಮಖಂಡಿ BG Jamkhandi MLA ಇದ್ದ, ಅವನು ದುರಾಡಳಿತ ಹೆಚ್ಚಾಗಿ ಹೋಗಿತ್ತು ಮುಧೋಳದಾಗ. ಕೇಳ್ಕೊಂಡಾಗ ಅವರು ನೀವು ಕಾರಜೋಳ ಕೇಳ್ರಿಪ್ಪ, ಹ್ಞೂ ಅಂದ್ರೆ ನಾ ಟಿಕೆಟ್ ಕೊಡ್ಸಕ್ಕೆ ತಯಾರತ್ತ ಜಿಗಜಿಗಿಯವ್ರು ಅಂದಮೇಲೆ ಕಾರಜೋಳ ಅವರಿಗೆ PWD office ಮಟ್ಟ ಹೋಗಿ 2 ತಾಸು ಕೂತ ಅವ್ರ ಮನಸ್ಸು ಒಲಿಸಿ ಹ್ಞೂ ಅನಿಸಿ ಜಿಗಜಿಣಿ ಅವ್ರಿಗೆ ಹೋಗಿ ಅವ್ರು ತಯಾರದಾರ ಸರ್, ಅವ್ರು ಕ್ಯಾಂಡಿಡೇಟ್ ಮಾಡ್ರ ಅಂತ ಹೇಳಿದ ಮೇಲೆ ಕಾರಜೋಳ ಅವ್ರ ಮನೆಗೆ ಹೋಗಿ ಬದ್ನಿಕಾಯಿ ಚಪಾತಿ ಊಟ ಮಾಡಿ ಊರಿಗೆ ಮುಧೋಳಕ್ಕೆ ಬಂದೀವ್ರಿ ನಾವು 93ರಾಗ. 94ರಾಗ ಚುನಾವಣೆ ನಿಂತು ಗೆದ್ದು ಬಂದ್ರು ಅವ್ರು. ಅವತ್ತಿಂದ ಮೊನ್ನೆ ಏನು ಸೋತರು ಅಲ್ಲಿವರೆಗಿನೂ ಅವರು ಅನ್ಕ್ವಶ್ಚನಬಲ್ ಲೀಡರ್ ಇದ್ರು ಮುಧೋಳದಾಗ. ಯಾವ ಒಬ್ಬನು ಹಿಂಗೆ ಬಟ್ ತೋರಿಸ್ಲಾರಂಥ ಪರಿಸ್ಥಿತಿ ಕಾರಜೋಳ ಅವ್ರಿಗಿತ್ತು. ಇವತ್ತು ಇಷ್ಟು ಜನ ಇವ್ರದ್ದು ಮಾಡಕತ್ತಾರೆ.
ಅಲ್ಲ, ತಾವು ಕೂಡ ಎಲೆಕ್ಷನ್ ಅಲ್ಲಿ ಅವ್ರು ಅಪೋಸ್ ಮಾಡಿದ್ರಿ ಅಂತ ನಿಮ್ಮೆಲ್ಲ ಆರೋಪ.
ಅದು ದೇವ್ರು ನೋಡ್ಕೊಳ್ರಿ. ಅದನ್ನ ಕಾರಜೋಳ ಅವ್ರು ತಮ್ಮ ಆತ್ಮ ಮುಟ್ಕೊಂಡು ಹೇಳ್ಬೇಕು. ತಳೇವಾಡ ರಾಮಣ್ಣ ನನಗೆ ವಿರುದ್ಧ ಮಾಡ್ಯಾನ ತಳವ್ರ ಆತ್ಮ ಮುಟ್ಕೊಂಡು ಹೇಳ್ಬೇಕು ಕಾರಜೋಳ ಅವ್ರು ಪ್ರಮಾಣ ಮಾಡಿ.
ಅವ್ರ ಮಗನ ಮೇಲಿನ ಸಿಟ್ಟು ಕಾರಜೋಳ ಮೇಲೆ ಹಾಕಿದ್ರಿ ಅನ್ನೋ ಒಂದು ಆರೋಪ.
ಅದನ್ನ ಏನು ಹೇಳ್ತೇನೆ ರೀ, ಕಾರಜೋಳ ಅವರು ತಮ್ಮ ಆತ್ಮ ಮುಟ್ಕೊಂಡು ಪ್ರಮಾಣ ಮಾಡಿ ನಾ ರಾಮಣ್ಣ ತಳೇವಾಡ ವಿರುದ್ಧ ಮಾಡ್ಯಾನ ಅಂತ ಹೇಳ್ಬೇಕು ಜನರೊಳಗೆ. ನಾನು ತಂದೆ ತಾಯಿ ಹಾನಿ ಮಾಡಿ ಹೇಳ್ತಾನು, ಕಾರಜೋಳ ಅವ್ರಿಗೆ ವಿರುದ್ಧ ಮಾಡಿಲ್ಲ.
ಸರ್, ಈಗ ಮುಧೋಳದಾಗ ಅವ್ರ ಕುಟುಂಬ ಆಗೈತೆ ಅಂತಿರಲ್ಲ, ಪಕ್ಷದ ಕಚೇರಿ ಗಿಚೇರಿ ಏನಿಲ್ಲ?
ಕಾಂಗ್ರೆಸ್ದವ್ರದಾರಿ ಅವ್ರ ಜೊತೆಗೆ ಇವತ್ತು ಯಾರ್ದಾರ್ರಿ? ಮಾಚಪ್ಪನವ್ರು ಕಾಂಗ್ರೆಸ್ಸಿಂದ ಬಂದವ, ಕಾತ್ರಿಕೆ ಸಂಘನ ಅಧ್ಯಕ್ಷ ಕಾಂಗ್ರೆಸ್ಸಿಂದ ಬಂದವ, ಆ ಚೆನ್ನಾಲ್ ಸಂತೋಷ್ ಗೌಡತದ ನಾವು ಕಾಂಗ್ರೆಸ್ಸಿಂದ ಬಂದವ, ಯಾರು ರಾಜು ಯಡ್ಡಾಳಿ ಇವ್ರ ಮನೆ ಕಲ್ಲು ಹೋಗದಿದ್ದ ಅವ್ನು ಕಾಂಗ್ರೆಸ್ಸಿಂದ ಬಂದವ. ಯಾರ್ದಾರ ಹೇಳ್ರಿ original BJP?
Hazare Foundation Group of ಇನ್ಸ್ಟಿಟ್ಯೂಟ್ನ ಪದ್ಮಾವತಿ ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ಇದೀಗ 2024ರ ಪ್ರವೇಶಗಳು ಪ್ರಾರಂಭವಾಗಿದೆ. ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿ, ಗುಣಮಟ್ಟದ ಶಿಕ್ಷಣವೇ ನಮ್ಮ ಧ್ಯೇಯ. ಅನುಭವಿ ಉಪನ್ಯಾಸಕರು, ಹೈಟೆಕ್ ಕ್ಲಾಸ್ಗಳು, ವಾಣಿಜ್ಯ ವಿದ್ಯಾರ್ಥಿಗಳಿಗೆ ಸ್ಪೋಕನ್ ಇಂಗ್ಲಿಷ್ ಕ್ಲಾಸ್, ಸಿಎ ತಯಾರಿಗೆ ವಿಶೇಷ ತರಬೇತಿ ನೀಡಲಾಗುವುದು. ಸೈನ್ಸ್ ಸ್ಟೂಡೆಂಟ್ಸ್ಗಾಗಿ ಪ್ರತ್ಯೇಕ ಲ್ಯಾಬೊರೇಟರಿ, ಓದಲು ವಿಶಾಲವಾದ ಲೈಬ್ರರಿ ವ್ಯವಸ್ಥೆ, ಗರ್ಲ್ಸ್ ಮತ್ತು ಬಾಯ್ಸ್ಗೆ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ, ರುಚಿ ಮತ್ತು ಶುಚಿಯಾದ ಶುದ್ಧ ಸಸ್ಯಾಹಾರಿ ಊಟಕ್ಕೆ ಮೆಸ್, ಉಪನ್ಯಾಸಕರಿಂದ ಸಂಜೆ ವಿಶೇಷ ಸ್ಟಡಿ ಕ್ಲಾಸ್, ವಿದ್ಯಾರ್ಥಿಗಳಿಗೆ ಬಸ್ಸಿನ ವ್ಯವಸ್ಥೆಯನ್ನ ಹೊಂದಿದೆ. ಉತ್ತಮ ಕ್ವಾಲಿಟಿ ಎಜುಕೇಶನ್ ಜೊತೆಗೆ ಕೆಸಿಇಟಿ, ನೀಟ್, ಜೆಇಇ ವಿಶೇಷ ತರಬೇತಿ ನೀಡಲಾಗುವುದು. ಫ್ರೆಂಡ್ಲಿ ವಾತಾವರಣ ಹೊಂದಿರುವ ಕ್ಯಾಂಪಸ್. ಇನ್ನೇಕೆ ತಡ? ಸಂಪರ್ಕಿಸಿ Padmavati PU and Degree College. ಸ್ಥಳ ಹೊಸೂರ್, ರಬಕವಿ ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.